ಸ್ಮಶಾನ ಭೂಮಿಯ ಹೆಸರಲ್ಲಿ ಸರ್ಕಾರದ ಹಣ ಸ್ವಾಹ.
ಓಟು ಕೊಟ್ಟು ಅಧಿಕಾರ ನೀಡಿದ ಜನರಿಗೆ ನೋಟು ನುಂಗಿ ಅನ್ಯಾಯ ಮಾಡಿದ್ರ?
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ ಅಂತ ಗ್ರಾಮದ ಸಮಾಜ ಸೇವಕ ರಾಜು ಜಾಧವ್ ನೇರವಾಗಿ ಆರೋಪ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಕಂದಾಯ ಇಲಾಖೆ ಭೂಮಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಸ್ಮಶಾನ ಭೂಮಿ ಅಭಿವೃದ್ಧಿ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕೊಳ್ಳೆ ಹೊಡೆದಿದ್ದಾರೆ ಅಂತ ಆರೋಪವೊಂದು ಕೇಳಿ ಬಂದಿದೆ. ಸರ್ಕಾರದ ಹಣ ಕೊಳ್ಳೆ ಹೊಡೆದು ಗ್ರಾಮಸ್ಥರಿಗೆ ಹಾಗೂ ಸರ್ಕಾರಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿದವರು ಯಾರು? ಇದರಲ್ಲಿ ಅಭಿವೃದ್ಧಿ ಅಧಿಕಾರಿ ಮತ್ತು ಇನ್ನು ಯಾರ್ಯಾರ ಕೈವಾಡ ಇದೆ ತೋರಿಸ್ತೀವಿ ಮುಂದಿನ ಸಂಚಿಕೆಯಲ್ಲಿ. ವರದಿ ಅಲೋಕ್ ಚೌಗ್ಲಾ, OM NEWS KANNADA, Chikkodi.
ಅಲ್ಲಿಯವರೆಗೂ ನೋಡ್ತಾ ಇರಿ OM NEWS KANNADA, ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ.